ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆ karnataka ದ ಮಟ್ಟಿಗೆ ಮುಗಿದಿದೆ. ಏಪ್ರಿಲ್ ಇಪ್ಪತ್ತಾರು ಮೊದಲ ಹಂತದ ಮತದಾನ ನಡೆದಿತ್ತು ಹದಿನಾಲ್ಕು ಲೋಕಸಭಾ ಕ್ಷೇತ್ರಗಳಿಗೆ. ಇದೀಗ ಎರಡನೇ ಹಂತದಲ್ಲಿ ಮೇ ಏಳನೇ ತಾರೀಕು ಇನ್ನುಳಿದ ಹದಿನಾಲ್ಕು ಲೋಕಸಭಾ ಕ್ಷೇತ್ರಗಳಿಗೆ ಮತದಾನ ಮುಗಿದಿದೆ. ಆದ್ರೆ ರಾಜಕೀಯ ವಿಶ್ಲೇಷಕ ಗುರುರಾಜ್ ಅಂಜನ್ ಅವರು ಸ್ಪಷ್ಟವಾಗಿ ಎರಡು ಭವಿಷ್ಯವಾಣಿಯನ್ನ ನುಡಿದಿದ್ದಾರೆ ಒಂದು ಟ್ವೀಟ್ ಮಾಡೋ ಮೂಲಕ. ಆ ಟ್ವೀಟ್ ನ ಸಾರಾಂಶ ಏನು ಅನ್ನೋದನ್ನ ನೋಡೋಕ್ಕೂ ಮುಂಚೆ ಎರಡು ಬಹುಮುಖ್ಯ ಸಂಗತಿಗಳನ್ನ ಅವರು ದಾಖಲಿಸಿದ್ದಾರೆ. ಒಂದು ವೇಳೆ ಕಾಂಗ್ರೆಸ್ ಗಳಿಸಿದ್ರೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ karnataka ಲೋಕಸಭಾ ಚುನಾವಣೆಯ ರಿಸಲ್ಟ್ ಮರುಕಳಿಸಬಹುದು. siddaramaiah ಅವರ ಸುನಾಮಿ ಸಂಪೂರ್ಣವಾಗಿ ಕೈ ಹಿಡಿದಿದ್ರೆ ಸಾವಿರದ ಒಂಬೈನೂರ ತೊಂಬತ್ತೊಂದರ karnataka ವಿಧಾನಸಭಾ ಚುನಾವಣೆಯ ರಿಸಲ್ಟ್ ಮರುಸೃಷ್ಟಿ ಆಗಬಹುದು ಅನ್ನುವಂಥದ್ದನ್ನ ಹೇಳಿದ್ದಾರೆ. ಯಾಕೆ ಈ ಮಾತನ್ನ ಹೇಳಿದ್ದಾರೆ ನೋಡಿ, ಕಾಂಗ್ರೆಸ್ನ ಲೆಕ್ಕಾಚಾರಕ್ಕೆ ಬಂದ್ರೆ siddaramaiah, Dk shivakumar, Mallikarjun Kharge ಮತ್ತು rahul gandhi ಅನ್ನುವಂತಹ ಎರಡೆರಡು ಜೋಡೆತ್ತು ಅತ್ಯಂತ ಅಚ್ಚುಕಟ್ಟಾಗಿ ನಾಜೂಕಾಗಿ ಅದು ಪ್ರಣಾಳಿಕೆಯನ್ನು ಸಿದ್ಧಪಡಿಸುವ ವಿಚಾರದಿಂದ ಹಿಡಿದು ಬೂತ್ ಮಟ್ಟದಲ್ಲಿ ಮತಗಳನ್ನು ಸೆಳೆಯುವಂತಹ ಸ್ಥಳೀಯ ನಾಯಕರನ್ನು ಒಗ್ಗೂಡಿಸುವಂತಹ ಎಲ್ಲ ಕೆಲಸವನ್ನ ಅಚ್ಚುಕಟ್ಟಾಗಿ ಮಾಡಿದೆ. ಪಂಚ ನ್ಯಾಯಗಳು ಒಂದು ಕಡೆ, ಪಂಚ ಗ್ಯಾರಂಟಿಗಳು ಒಂದು ಕಡೆ, ಎಲ್ಲವೂ ಕಡೆ ಕಾಂಗ್ರೆಸ್ಗೆ ಒಂದು ಕಡೆ ವರವಾಗ್ತಾನೆ ಬರ್ತಾ ಇತ್ತು. ಇನ್ನು ಬಿಜೆಪಿಯ ಲೆಕ್ಕಾಚಾರಕ್ಕೆ ಬಂದ್ರೆ ಕಾಂಗ್ರೆಸ್ ಸ್ಥಳೀಯ ನಾಯಕರ ಬಹುದೊಡ್ಡ ದಂಡನ್ನ ಇಟ್ಕೊಂಡಿದ್ರೆ ಬಿಜೆಪಿಯಲ್ಲಿ ಸ್ಥಳೀಯ ನಾಯಕರ ದಂಡೆ ಇರಲಿಲ್ಲ. ಸ್ಥಳೀಯ ನಾಯಕರ ಬಹುದೊಡ್ಡ ಅಭಾವ ಕಾಡ್ತಿತ್ತು. ಕ್ಷೇತ್ರವಾರು ಕೂಡ ಬಹುದೊಡ್ಡ ಬಂಡಾಯಗಳು ಇದ್ವು. ಇದರ ಜೊತೆಯಲ್ಲಿ bjp ನೇಹಾ ಅವರ ಸಾವಿನ ಪ್ರಕರಣವನ್ನ ಒಂದು ಹಂತಕ್ಕೆ ಬಹುದೊಡ್ಡ ರಾಜಕೀಯ ದಾಳವಾಗಿ ಬಳಸ್ಕೊಳ್ತಾನೆ ಬಂದಿತ್ತು. ಅದನ್ನ ಜೀವಂತವಾಗಿ ಇಡುವಂತಹ ಸಂದರ್ಭದಲ್ಲೇ ಎನ್ ಡಿ ಎ ಮೈತ್ರಿಕೂಟದ ಅಭ್ಯರ್ಥಿ ಪ್ರಜ್ವಲ್ ರೇವಣ್ಣ ಅವರ ಎರಡ್ ಸಾವಿರದ ಒಂಬೈನೂರ ಎಪ್ಪತ್ತಾರು ವಿಡಿಯೋಗಳ ರಾಸಲೀಲೆ ಪ್ರಕರಣ ಬಹುದೊಡ್ಡ ಸ್ಫೋಟಕವಾಗಿ ನೇಹಾ ಅವರ ಸಾವಿನ ಪ್ರಕರಣದ ಕಳೆ ಕುಂದುತ್ತಾ ಬಂತು ಅಥವಾ ಅದರ ಪ್ರಭಾವ ತಗ್ತಾ ಬಂತು. ಆ ಸಂದರ್ಭದಲ್ಲಿ ಆ ಸಂದರ್ಭದಲ್ಲೂ ಕೂಡ bjp ನೇಹಾ ಅನ್ನುವಂತಹ ಹೆಸರನ್ನೇ ರಾಜಕೀಯಕ್ಕೋಸ್ಕರ ದಾಳವಾಗಿ ಬಳಸ್ಕೊಳ್ತಾ ಇದ್ರೆ, ಎದುರಾಳಿಯ ಕಾಂಗ್ರೆಸ್ ಎರಡ್ ಸಾವಿರದ ಒಂಬೈನೂರ ಎಪ್ಪತ್ತಾರು ವಿಡಿಯೋಗಳ ಯಾವೆಲ್ಲ ಸಮುದಾಯಗಳ ಹೆಣ್ಣು ಮಕ್ಕಳು, ಅದರಲ್ಲೂ ಮುಖ್ಯವಾಗಿ ಪ್ರಜ್ವಲ್ ರೇವಣ್ಣ ಅವರ ಸಮುದಾಯಕ್ಕೆ ಸೇರಿದಂತಹ ಹೆಣ್ಮಕ್ಳು ಕೂಡ ಇದ್ರು, ಅವರು ನರ್ಕ ನೋಡಿದ್ದಾರೆ ಅನ್ನುವಂತಹ ಪ್ರಕರಣ ಏನಿತ್ತು ಅದನ್ನ ಅತ್ಯಂತ ಜೀವಂತವಾಗಿ ಇಡುವುದರ ಜೊತೆ ಜೊತೆಯಲ್ಲಿ ಬ್ರಹ್ಮಾಸ್ತ್ರವಾಗಿ ಬಳಸ್ಕೊಳ್ತು. ಕಾಂಗ್ರೆಸ್ನ ಲೆಕ್ಕಾಚಾರಕ್ಕೆ ಬಂದ್ರೆ ಹಲವು ವಿಚಾರಗಳಲ್ಲಿ ಬಂಡಾಯಗಳನ್ನ ಶಮನ ಮಾಡುವಂತಹ ವಿಚಾರ ಇರಬಹುದು, ಜೊತೆಯಲ್ಲಿ ಎಲ್ಲ ವೇದಿಕೆಗಳಲ್ಲಿ ಒಂದು ಸಣ್ಣ ಲೋಪವೂ ಆಗದಂತೆ ನೋಡಿಕೊಳ್ಳುವಂತಹ ಕೆಲಸ ಮಾಡಿತ್ತು. ಆದ್ರೆ ಬಿಜೆಪಿಯ ವಿಷಯಕ್ಕೆ ಬಂದ್ರೆ ಆರ್ ಅಶೋಕ್ ಅವರನ್ನ ಉತ್ತರ karnataka ದ ಕ್ಷೇತ್ರಗಳಲ್ಲಿ ಪ್ರಚಾರದ ವೇದಿಕೆಗಳ ಮೇಲೆ ಆರ್ ಅಶೋಕ್ ಅವರನ್ನು ವಿಪಕ್ಷ ನಾಯಕರಾಗಿ ನಿಲ್ಲಿಸಿಕೊಳ್ಳಿಲ್ಲ. ಕೇವಲ ವಿಜಯೇಂದ್ರ ಅವರಷ್ಟೇ ವೇದಿಕೆಗಳ ಮೇಲೆ ಕಾಣಿಸ್ಕೊಂಡ್ರು. ಜೊತೆಯಲ್ಲಿ ಮೋದಿ ಅವರ ಪ್ರಚಾರದ ವೇದಿಕೆಗಳಲ್ಲೂ ಕೂಡ ಖಾಲಿ ಕುರ್ಚಿಯ ಪ್ರದರ್ಶನಗಳಾದವು. ಬಹುದೊಡ್ಡ ಬಂಡಾಯ ಬಿಜೆಪಿಯಲ್ಲಿ ಇದ್ದೇ ಇತ್ತು. ಇದರ ಜೊತೆಯಲ್ಲಿ ಕಾಂಗ್ರೆಸ್ ಪ್ರಣಾಳಿಕೆಯನ್ನ ಹೇಳ್ತಾ ಇದ್ರೆ ಇವರು ಸಂಕಲ್ಪ ಪತ್ರವನ್ನಷ್ಟೇ ಜನರ ಮುಂದಿಟ್ಟಿದ್ರು. ಇದ್ರ ಜೊತೆಯಲ್ಲಿ bjp ತಾನೇನ್ ಕೊಡ್ತೀನಿ ಅನ್ನೋದನ್ನ ಹೇಳೋದಕ್ಕಿಂತಲೂ ಹೆಚ್ಚಾಗಿ ಕಾಂಗ್ರೆಸ್ನ ಪ್ರಣಾಳಿಕೆಯನ್ನೇ ಪ್ರಚಾರ ಮಾಡ್ತಾ ನಿಂತಿತ್ತು. ಈ ಎಲ್ಲ ಅಂಶಗಳು ಕೂಡ ಬಿಜೆಪಿಗೆ ರಾಜ್ಯದಲ್ಲಿ ಬಹುದೊಡ್ಡ ಹೊಡೆತ ಕೊಡಬಹುದು. ನೋಡಿ, ಗುರುರಾಜ್ ಅಂಜನ್ ಅವರು ಹೇಳ್ತಿರೋ ಲೆಕ್ಕಾಚಾರಗಳ ಪ್ರಕಾರಕ್ಕೆ ಬಂದ್ರೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ರಿಸಲ್ಟ್ ಮರುಕಳಿಸಬಹುದು ಅನ್ನೋದಾದ್ರೆ ಕಾಂಗ್ರೆಸ್ ಹದಿನೆಂಟು ಸ್ಥಾನಗಳನ್ನ ಗೆಲ್ಲಬಹುದು. ಜೊತೆಯಲ್ಲಿ ಎನ್ ಡಿ ಎ ಮೈತ್ರಿಕೂಟ ಹತ್ತು ಸ್ಥಾನಗಳನ್ನ ಗೆಲ್ಲಬಹುದು. ಅವತ್ತು bjp ಏಳು ಸ್ಥಾನ ಗೆದ್ದಿತ್ತು, ಜೊತೆಯಲ್ಲಿ ಮೂರು ಸ್ಥಾನಗಳನ್ನ ಜನತಾ ದಳ ಗೆದ್ದಿತ್ತು. ಒಂದು ವೇಳೆ siddaramaiah ಅವರ ಸುನಾಮಿ ನಿಜಕ್ಕೂ ಸಂಪೂರ್ಣವಾಗಿ ಕೈ ಹಿಡಿದಿದ್ರೆ ಕಾಂಗ್ರೆಸ್ಗೆ ತೊಂಬತ್ತೊಂದರ ರಿಸಲ್ಟ್ ಮರುಕಳಿಸಬಹುದು ಅನ್ನೋ ಮೂಲಕ ಎರಡನೇ ಭವಿಷ್ಯವಾಣಿಯನ್ನು ನೋಡಿದ್ದಾರೆ. ಸಾವಿರದ ಒಂಬೈನೂರ ತೊಂಬತ್ತೊಂದರ karnataka ರಾಜ್ಯ ವಿ ಲೋಕಸಭಾ ಚುನಾವಣೆಯ ರಿಸಲ್ಟ್ ಪ್ರಕಾರ ಕಾಂಗ್ರೆಸ್ ಇಪ್ಪತ್ಮೂರು ಸ್ಥಾನಗಳನ್ನ ಗೆದ್ದಿತ್ತು, bjp ನಾಲ್ಕು ಸ್ಥಾನ ಗೆದ್ದಿತ್ತು, ಜನತಾ ಪಕ್ಷ ಒಂದೇ ಒಂದು ಸ್ಥಾನ ಗೆದ್ದಿತ್ತು. ಅಲ್ಲಿಗೆ ಕಾಂಗ್ರೆಸ್ ಇಲ್ಲ ಹದಿನೆಂಟು ಸ್ಥಾನ ಗೆಲ್ಲಬಹುದು ಅಥವಾ ಇಪ್ಪತ್ಮೂರು ಸ್ಥಾನ ಗೆಲ್ಲಬಹುದು. ಈ ಎರಡರ ಮಧ್ಯೆ ಹದಿನೆಂಟರಿಂದ ಇಪ್ಪತ್ಮೂರು ಸ್ಥಾನಗಳನ್ನ ಗೆಲ್ಲಬಹುದು ಅನ್ನುವಂತಹ ಭವಿಷ್ಯವಾಣಿಯನ್ನ ಗುರುರಾಜ್ ಅಂಜನ್ ಕೊಟ್ಟಿದ್ದಾರೆ. ನಿಮ್ಮ ಪ್ರಕಾರ ರಿಸಲ್ಟ್ ಏನಾಗಬಹುದು?